Hi hello friends, welcome back to my channel my dream girl ನೀ ನನ್ನವಳೆ ಕಣೆ ಭಾಗ ಇಪ್ಪತ್ತೈದು. ತಾರಕ್ನನ್ನು ನೋಡುತ್ತಾ ನಗುತ್ತಲೇ ತನ್ನನ್ನು ಬರಲು ಹೇಳುತ್ತಾ ಕೈ ಚಾಚಿ ತನ್ನನ್ನೇ ನೋಡುತ್ತಾ ಹಿಂದಕ್ಕೆ ಸರಿಯುತ್ತಾಳೆ ಸಾಹಿತ್ಯ. ತಾರಕ್ ಬಂದು ಹಿಡಿಯುವಷ್ಟರಲ್ಲಿ ಹಿಂದಕ್ಕೆ ಹೆಜ್ಜೆ ಹಾಕುತ್ತಿದ್ದ ಸಾಹಿತ್ಯ ಇದ್ದಕ್ಕಿದ್ದಂತೆ ಜಾರಿ ಕೆಳಗೆ ಬೀಳಲು ಹೋಗುತ್ತಾಳೆ. ಆಗ ಯಾರೋ ಅವಳ ಸೊಂಟಕ್ಕೆ ಕೈ ಹಾಕಿ ಅವಳನ್ನು ಹಿಡಿದು ತನ್ನ ಕಡೆಗೆ ಬಿಗಿಯಾಗಿ ಹೊತ್ತಿಕೊಳ್ಳುತ್ತಾನೆ. ಇದನ್ನು ನೋಡಿದ ತಕ್ಷಣ ತಾರಕ್ ಕಣ್ಣುಗಳು ಕೆಂಪು ಅಗ್ನಿಗೋಳಗಳಂತೆ ಆಗಿ ಹೋಗುತ್ತವೆ. ತನ್ನನ್ನು ಹಿಡಿದುಕೊಂಡ ಅವನ ಕಣ್ಣುಗಳನ್ನು ನೋಡುತ್ತಾ ಸಾಹಿ ಕೂಡ ಅವನ ಸುತ್ತಲೂ ಕೈ ಹಾಕಿ ಹಿಡಿಯಲು ಕೈ ಹಾಕುತ್ತಿದ್ದಾಗ ಸಾಹಿತ್ಯ ಎಂದು ಜೋರಾಗಿ ಕೂಗುತ್ತಾ ಎದ್ದು ಕೂರುತ್ತಾನೆ ತಾರಕ್. ಹಾಸಿಗೆಯ ಮೇಲೆ ಎದ್ದು ಕುಳಿತು ಬಂದ ಕನಸಿನ ಬಗ್ಗೆ ಯೋಚಿಸುತ್ತಾ, ಉಫ್, ಇದು ಕನಸೇ? ನಾನು ನಿಜ ಅಂದುಕೊಂಡೆ ಎಂದು ಫೋನ್ ಕೈಗೆ ತೆಗೆದುಕೊಂಡು ಸಮಯ ನೋಡಿದ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಆದಂತೆ ತೋರಿಸುತ್ತಿದ್ದರೆ ಈ ಸಮಯದಲ್ಲಿ ಇಂತಹ ಕನಸು ಬಂದಿದ್ದೇಕೆ? ಇಷ್ಟಕ್ಕೂ ಕನಸಿನಲ್ಲಿ ಬಂದವನು ಯಾರು? ಅವನ ಮುಖ ಕೂಡ ಸರಿಯಾಗಿ ಕಾಣಿಸಲಿಲ್ಲ. ಅದಿರಲಿ, ಯಾರಾದರೆ ನನಗೇಕೆ? ಆದರೆ ಸಾಹಿ ಕೂಡ ಅವನನ್ನು ಹೇಗೆ ತಾನೇ ಹಿಡಿದುಕೊಳ್ಳುತ್ತಾಳೆ? ಎಷ್ಟೊಂದು ಧೈರ್ಯ ಅವಳಿಗೆ! ನನ್ನಿಂದ ದೂರ ಹೋಗಿ ಅವನನ್ನು ಅಪ್ಪಿಕೊಳ್ಳುತ್ತಾಳಾ ಎಂದು ಹಾಸಿಗೆಯ ಮೇಲಿಂದ ಕೆಳಗೆ ಇಳಿದು ಕೋಪದಿಂದ ಅತ್ತಿಂದ ಇತ್ತ ಕೋಪದಿಂದ ಓಡಾಡುತ್ತಾ ಅಂದುಕೊಂಡ. ಮತ್ತೆ ತಕ್ಷಣವೇ ಛೆಛೆ, ಇದೇನು ನಾನು ಹೀಗೆ ಯೋಚಿಸುತ್ತಿದ್ದೇನೆ? ನಾನು ಅವಳಿಗೆ ಬೇರೆ ಯಾರೊಂದಿಗೋ ಮದುವೆ ಮಾಡುತ್ತೇನೆ ಎಂದು ಹೇಳಿದೆ. ಆದರೆ ಅವಳನ್ನು ಕನಸಿನಲ್ಲಿ ಇನ್ನೊಬ್ಬನು ಮುಟ್ಟಿದರೆ ತಡೆದುಕೊಳ್ಳಲು ಆಗುತ್ತಿಲ್ಲ. ಈಗೇನು ಮಾಡಲಿ ಎಂದು ಯೋಚಿಸುತ್ತಾ, ಛೆ, ಅನಾವಶ್ಯಕವಾಗಿ ಅವಳಿಗೆ ಇನ್ನೊಂದು ಮದುವೆ ಮಾಡುತ್ತೇನೆ ಎಂದು ಮಾತು ಕೊಟ್ಟು ಸತ್ತೆ. ಈಗ ಏನು ಮಾಡಬೇಕು? ಆ ಎಂದು ಕಿರುಚುತ್ತಾ ಹಾಗೆಯೇ ಯೋಚಿಸುತ್ತಾ ಮತ್ತೆ ಹಾಸಿಗೆಯ ಮೇಲೆ ಬಿದ್ದು ಹೋದ. ಆದರೆ ಕಣ್ಣು ಮುಚ್ಚಲು ಮಾತ್ರ ಅವನಿಗೆ ಭಯವಾಗುತ್ತಿದೆ, ಮತ್ತೆ ಆ ಕನಸು ಎಲ್ಲಿ ಮುಂದುವರಿಯುತ್ತದೋ ಎಂದು. ಇತ್ತ ಸಾಹಿ ಮನೆಯಲ್ಲಿ ತಾರಕ್ ಹೊರಟು ಹೋದ ನಂತರ ಸಾಹಿ ಹಾಗೆಯೇ ಬಹಳ ಹೊತ್ತು ಕುಳಿತುಕೊಂಡಿದ್ದಳು. ಹೋಗುವ ಮೊದಲು ತಾರಕ್ ಹೇಳಿದ ಮಾತುಗಳೇ ಅವಳ ಕಿವಿಯಲ್ಲಿ ಇನ್ನೂ ಕೇಳಿಸುತ್ತಿದ್ದವು. ಅದೇನದು ಹಾಗೆ ಹೇಳುತ್ತಾನೆ ಅವನು? ನಾನೇನೋ ಅವನ ಹಕ್ಕು ಆದ ಹಾಗೆ? ಅವನ ಮಾತುಗಳನ್ನು ನೋಡಿದರೆ ನಿಜವಾಗಿಯೂ ಅವನು ನಮ್ಮನ್ನು ಬಿಟ್ಟುಕೊಡುತ್ತಾನೆಯೇ ಎಂದು ಯೋಚಿಸುತ್ತಲೇ ಹಾಸಿಗೆಯ ಮೇಲೆ ಮುದ್ದಾಗಿ ಮಲಗಿದ್ದ ಕ್ಯೂಟಿಯನ್ನು ನೋಡಿದಳು. ಅಮ್ಮನ ಮಾತುಗಳು ನೆನಪಾಗುತ್ತಿದ್ದಂತೆ ಕ್ಯೂಟಿಯನ್ನು ಕರೆದುಕೊಂಡು ಸುಮಿತ್ರಾ ಅವರ ಬಳಿ ಹೋಗುವಷ್ಟರಲ್ಲಿ ಅವರು ನಿದ್ರೆ ಬಾರದೆ ಅತ್ತಿಂದ ಇತ್ತ ತಿರುಗಾಡುತ್ತಿದ್ದರು. ಸಾಹಿ ಒಳಗೆ ಹೋಗಿ ಕ್ಯೂಟಿಯನ್ನು ಅವರ ಪಕ್ಕ ಮಲಗಿಸಿದಳು. ನಂತರ ಸುಮಿತ್ರಾ ತಕ್ಷಣವೇ ಎದ್ದು ಕುಳಿತು, ಸಾಹಿ, ಏನಿದು, ನೀನಿನ್ನೂ ಮಲಗಲಿಲ್ಲವೇ? ಏನಾಯ್ತಮ್ಮ, ಮೈ ಏನಾದರೂ ಸರಿಯಿಲ್ವಾ ಅಂತ ಕಳವಳದಿಂದ ಕೇಳಿದರು. ಅದೇನಿಲ್ಲಮ್ಮ, ಸುಮ್ಮನೆ ನನಗೇಕೋ ಇವತ್ತು ನಿಮ್ಮ ಪಕ್ಕ ಮಲಗಬೇಕು ಅನ್ನಿಸಿತು, ಅದಕ್ಕೆ ಬಂದೆ ಎಂದಳು. ಸುಮಿತ್ರಾ ಅವರು ತಕ್ಷಣವೇ ಸಾಹಿತ್ಯಳನ್ನು ತಮ್ಮ ಪಕ್ಕ ಮಲಗಿಸಿಕೊಂಡು ಕ್ಯೂಟಿಯನ್ನು ಇನ್ನೊಂದು ಕಡೆ ಮಲಗಿಸಿಕೊಂಡು ಇಬ್ಬರಿಗೂ ಒಂದೊಂದು ಕೈಯಿಂದ ಜೋ ಕೊಡುತ್ತಾ, ಏನಾಯ್ತಮ್ಮ, ಯಾವುದರ ಬಗ್ಗೆ ಯೋಚಿಸ್ತಾ ಇದ್ದೀಯಾ, ನಿನಗೆ ನಿದ್ರೆ ಏಕೆ ಬರಲಿಲ್ಲ ಎಂದು ಕೇಳುತ್ತಾ ಅವಳಿಗೆ ಕತೆಗಳನ್ನು ಹೇಳುತ್ತಿದ್ದರೆ ಅಮ್ಮನನ್ನು ಬಿಗಿಯಾಗಿ ಹಿಡಿದುಕೊಂಡು ಬಹಳ ಹೊತ್ತಿಗೆ ನಿದ್ರಿಸಿದಳು ಸಾಹಿತ್ಯ. ರಾತ್ರಿಯೆಲ್ಲ ನಿದ್ರಿಸದೆ ಯಾವಾಗಲೋ ಮುಂಜಾನೆ ನಿದ್ರಿಸಿದ ತಾರಕ್ಗೆ ಬೆಳಿಗ್ಗೆ ವರ್ಕೌಟ್ ಮಾಡುವ ಸಮಯಕ್ಕೂ ಕೂಡ ಎಚ್ಚರವಾಗಲಿಲ್ಲ. ಪ್ರತಿದಿನ ಏಳರ ಒಳಗೆ ವರ್ಕೌಟ್ ಮುಗಿಸಿಕೊಂಡು ಕೆಳಗೆ ಬರುತ್ತಿದ್ದ ತಾರಕ್ ಇನ್ನೂ ಕೆಳಗೆ ಬಾರದೆ ಇರುವುದನ್ನು ನೋಡಿ ಎಂಟು ಗಂಟೆಗೆ ಕೌಸಲ್ಯ ಅವರೇ ತಾರಕ್ ರೂಮೊಳಗೆ ಹೋದರು ಅವನ ಸಲುವಾಗಿ. ಇನ್ನೂ ನಿದ್ರೆಯಿಂದ ಏಳದೆ ಹಾಸಿಗೆಯ ಮೇಲೆ ಮಲಗಿರುವ ತಾರಕ್ನನ್ನು ನೋಡಿ, ಇದೇನಿದು, ಇವನು ಇನ್ನೂ ಮಲಗಿದ್ದಾನೆ, ಪ್ರತಿದಿನ ಈ ಹೊತ್ತಿಗೆ ಮಗಳಿಗಾಗಿ ತರಾತುರಿಯಲ್ಲಿ ಸ್ಕೂಲ್ಗೆ ಹೋಗುತ್ತಿದ್ದ, ಈ ದಿನವೇಕೆ ಇನ್ನೂ ಎದ್ದಿಲ್ಲ ಅಂದುಕೊಂಡು ತಾರಕ್ನನ್ನು ನಿದ್ರೆಯಿಂದ ಎಬ್ಬಿಸುತ್ತಾರೆ ಕೌಸಲ್ಯ. ಏನು ಕಂದ, ಹೇಳಪ್ಪ, ಏನಾಯ್ತಪ್ಪ ಇವತ್ತು, ಏಕೆ ಇನ್ನೂ ನಿದ್ರೆಯಿಂದ ಎದ್ದಿಲ್ಲ ಎಂದು ಕೌಸಲ್ಯ ಎಬ್ಬಿಸುತ್ತಿದ್ದಂತೆ, ಮಾಮ್ ಪ್ಲೀಸ್, ಇನ್ನೊಂದಷ್ಟು ಹೊತ್ತು ಮಲಗುತ್ತೇನೆ ಅಂದ ತಾರಕ್ ನಿದ್ರೆಯ ಮಂಪರಿನಲ್ಲಿ. ಅದೇನಪ್ಪ, ಪ್ರತಿದಿನ ಈ ಹೊತ್ತಿಗೆ ಎಲ್ಲೆಲ್ಲೋ ಹೋಗುತ್ತಿದ್ದೆ, ಇವತ್ತು ಏಕೆ ಇನ್ನೂ ಮಲಗುತ್ತೇನೆ ಎನ್ನುತ್ತಿದ್ದೀಯಾ ಅಂದ ಕೌಸಲ್ಯ ಅವರ ಮಾತುಗಳನ್ನು ಕೇಳಿ ಸಡನ್ನಾಗಿ ಎದ್ದು ಪಕ್ಕದಲ್ಲೇ ಇದ್ದ ಫೋನ್ ತೆಗೆದು ಸಮಯ ನೋಡಿದರೆ ಎಂಟು ಗಂಟೆ ಆಗಿದೆ. ಏನಿದು, ಇವತ್ತು ಎಷ್ಟು ಹೊತ್ತು ಮಲಗಿದೆ, ನನ್ನ ಬಂಗಾರ ಸ್ಕೂಲ್ಗೆ ರೆಡಿ ಆಗಿರುತ್ತಾಳೆ ಎಂದು ಗಡಿಬಿಡಿಯಲ್ಲಿ ಎದ್ದು ವಾಶ್ರೂಮ್ ಒಳಗೆ ಓಡಿದ ತಾರಕ್. ಏನಪ್ಪ, ಏನಿದು, ಇಷ್ಟು ಹೊತ್ತು ಹೇಳಲು ಹೇಳಿದರೆ ಹೇಳಲೇ ಇಲ್ಲ, ಈಗೇಕೆ ಅಷ್ಟೊಂದು ಸಡನ್ನಾಗಿ ಎದ್ದು ಓಡುತ್ತಿದ್ದೀಯಾ ಅಂತ ಕೌಸಲ್ಯ ಅವರು ಕರೆಯುತ್ತಿದ್ದರೂ ಕೂಡ ಲಕ್ಷ್ಯ ಕೊಡದೆ ಹೊರಟು ಹೋದ ತಾರಕ್. ಇವನನ್ನು ಎತ್ತ ತಾಯಿ ಇಲ್ಲೇ ಇದ್ದು ಎಬ್ಬಿಸುತ್ತಿದ್ದರೆ ಕಾಣಲಿಲ್ಲ. ಆದರೆ ನಿನ್ನೆ ಮೊನ್ನೆಯಷ್ಟೇ ಹುಟ್ಟಿದ ಮೂರು ವರ್ಷದ ಚಿನುಕುರುಳಿ ಸಲುವಾಗಿ ನೋಡು ಹೇಗೆ ಓಡುತ್ತಿದ್ದಾನೋ, ಅಯ್ಯೋ ದಿನೇ ದಿನೇ ಸ್ವಾರ್ಥಿಯಾಗುತ್ತಿದ್ದಾನೆ ಎಂದುಕೊಂಡು ಬೆಡ್ಶೀಟ್ ನೀಟಾಗಿ ಸರಿಪಡಿಸಿ ಕೆಳಗೆ ಹೊರಟು ಹೋದರು ಕೌಸಲ್ಯ ಅವರು. ಕೌಸಲ್ಯ ಅವರು ಕಿಚನ್ನಲ್ಲಿ ತಿಂಡಿ ಸಿದ್ಧಪಡಿಸಿ ಆಗಷ್ಟೇ ಡೈನಿಂಗ್ ಟೇಬಲ್ ಮೇಲೆ ಇಡುತ್ತಿದ್ದರೆ ತಾರಕ್ ಗಡಿಬಿಡಿಯಲ್ಲಿ ಮೆಟ್ಟಿಲು ಇಳಿದು, ಮಾಮ್ ನಾನು ಹೊರಗೆ ಹೋಗುತ್ತಿದ್ದೇನೆ ಬಾಯ್ ಎಂದು ಹೇಳಿ ಹೋದ.
ಹೊರಗೆ ಹೋಗುತ್ತಿದ್ದ ತಾರಕ್ನನ್ನು ನಿಲ್ಲಿಸಿ, ಏನಪ್ಪ ಎಲ್ಲಿ ಹೋಗ್ತಾ ಇದ್ದೀಯಾ? ತಿಂಡಿ ಮಾಡದೆ? ಮೊದಲು ತಿಂಡಿ ಮಾಡು, ಆಮೇಲೆ ಹೋಗುವೆ ಬಾ ಎಂದು ಕರೆದರು ಕೌಸಲ್ಯ ಅವರು. ತಾರಕ್, ಪ್ಲೀಸ್ ಮಾಮ್, ಈಗ ತಿಂಡಿ ಮಾಡಲಾರೆ. ನಾನು ಇಲ್ಲಿ ತಿಂಡಿ ಮಾಡುತ್ತಿದ್ದರೆ ಅಲ್ಲಿ ತಡವಾಗುತ್ತದೆ. ಕ್ಯೂಟಿ ಈ ಹೊತ್ತಿಗೆ ಸ್ಕೂಲ್ಗೆ ಬಂದಿರುತ್ತಾಳೆ. ನಾನು ಬೇಗ ಹೋಗಬೇಕು, ಪ್ಲೀಸ್ ಮಾಮ್ ಎಂದು ಹೊರಗೆ ಹೋಗುತ್ತಿದ್ದಾಗ ತಾರಕ್, ನಿಲ್ಲು, ಅದೇನಪ್ಪ ಹಾಗೆ ಹೇಳ್ತಾ ಇದ್ದೀಯಾ? ನಿನಗೆ ನಿನ್ನೆಯಷ್ಟೇ ಹೇಳಿದೆನಲ್ಲವೇ ಕ್ಯೂಟಿಯನ್ನು ನೀನು ಇನ್ನು ನೋಡಬಾರದೆಂದು, ನೀನು ಕ್ಯೂಟಿಯನ್ನು ಭೇಟಿಯಾಗಬಾರದೆಂದು, ನೀನು ಸಾಹಿಗೆ ಬೇರೆ ಮದುವೆ ಮಾಡುತ್ತೇನೆ ಅಂದೆಯಲ್ಲವೇ? ಆಗಿದ್ದಾಗ ಬೇರೆಯವ ಗಂಡು ಸುಮ್ಮನೆ ತನ್ನ ಮಗಳನ್ನು ತನ್ನನ್ನು ಭೇಟಿಯಾದರೆ ಅವಳನ್ನು ಮದುವೆಯಾಗುವವನು ಒಪ್ಪುತ್ತಾನೆಯೇ ಹೇಳು ಎಂದರು ಕೌಸಲ್ಯ ಅವರು ಉದ್ದೇಶಪೂರ್ವಕವಾಗಿಯೇ. ಮಮ್ಮಿ, ನನ್ನ ಮಗಳನ್ನು ನಾನು ನೋಡದೆ ಇರುವುದೇ ಏನಿದು? ಅವಳು ನನ್ನ ಮಗಳಿಗೆ ತಾಯಿ, ಅವಳಿಗೆ ನಾನು ಬೇರೆಯವನು ಆಗುವುದು ಏನಿದು ಎಂದ ತಾರಕ್ ಸ್ವಲ್ಪ ಮುಖ ಕೆಡಿಸಿಕೊಂಡು. ಮತ್ತೆ ನೀನು ಅವಳಿಗೆ ಇನ್ನೊಬ್ಬನೊಂದಿಗೆ ಮದುವೆ ಮಾಡಿದರೆ ನೀನು ಬೇರೆಯವನು ಆಗದೆ ಸ್ವಂತದವನು ಆಗುತ್ತೀಯಾ ಎಂದರು ಕೌಸಲ್ಯ ಅವರು ವ್ಯಂಗ್ಯವಾಗಿ. ಅಬ್ಬಾ ಮಮ್ಮಿ, ಸುಮ್ಮನೆ ಇನ್ನೊಬ್ಬನೊಂದಿಗೆ ಮದುವೆ ಇನ್ನೊಬ್ಬನೊಂದಿಗೆ ಮದುವೆ ಅನ್ನಬೇಡ, ಕೇಳುವುದಕ್ಕೆ ನನಗೇನೋ ಅಸಹ್ಯವಾಗುತ್ತಿದೆ ಅಂದ. ಅಲ್ವಾ, ಅದಕ್ಕೆ ಹೇಳುತ್ತಿದ್ದೇನೆ. ಅದೇನೋ ನೀನೇ ಮದುವೆಯಾಗಿ ನಿನ್ನ ಮಗಳನ್ನು ನಿನ್ನ ಪಕ್ಕದಲ್ಲೇ ಇಟ್ಟುಕೊಂಡರೆ ಚೆನ್ನಾಗಿರುತ್ತದೆ ಅಂದರು. ಮಮ್ಮಿ, ನನಗೆ ಈ ಮದುವೆಯೆಲ್ಲ ಸೆಟ್ ಆಗುವುದಿಲ್ಲ. ನನ್ನ ಮಗಳನ್ನು ನಾನು ಕರೆದುಕೊಂಡು ಬರುತ್ತೇನೆ. ನನ್ನ ಮಗಳ ಜೊತೆ ಅವಳನ್ನು ಕೂಡ ಮನೆಯಲ್ಲೇ ಇಟ್ಟುಕೊಳ್ಳುತ್ತೇನೆ, ಆದರೆ ಮದುವೆ ಮಾತ್ರ ಮಾಡಿಕೊಳ್ಳುವುದಿಲ್ಲ ಅಂದ. ಮದುವೆ ಇಲ್ಲದೆ ಮನೆಯಲ್ಲಿ ಇಟ್ಟುಕೊಳ್ಳಲು ಸಾಹಿ ಏನು ನಿನಗೆ ಕೆಲಸದಾಳು ಅಂದುಕೊಂಡಿದ್ದೀಯಾ ತಾರಕ್? ಅವಳು ಏಕೆ ನಿನ್ನ ಬಳಿ ಇರುತ್ತಾಳೆ ಅಂದರು. ಅವಳನ್ನು ಕೆಲಸದಾಳು ಎಂದು ನಾನೇಕೆ ಹೇಳುತ್ತೇನಮ್ಮ? ಇಲ್ಲಿ ಇದ್ದರೂ ಕೂಡ ತನ್ನ ಕೆಲಸವೇನು ತಾನು ನೋಡಿಕೊಳ್ಳುತ್ತಾಳೆ, ನನ್ನ ಕೆಲಸವೇನು ನಾನು ನೋಡಿಕೊಳ್ಳುತ್ತೇನೆ. ನಾನು ಅವಳನ್ನು ಕರೆದುಕೊಂಡು ಬರುವುದು ಕೂಡ ನನ್ನ ಮಗಳ ಸಲುವಾಗಿ ಅಂದ. ಹಾಗೆ ಮದುವೆ ಇಲ್ಲದೆ ಅವಳನ್ನು ಕರೆದುಕೊಂಡು ಬಂದು ಮನೆಯಲ್ಲಿ ಇಟ್ಟುಕೊಂಡರೆ ನೋಡುವವರು ಅಸಹ್ಯವಾಗಿ ನೋಡುತ್ತಾರೆ. ಇಲ್ಲಿಯವರೆಗೆ ಎಲ್ಲರೂ ಅಂದ ಮಾತುಗಳನ್ನು ನೀನೇ ಹತ್ತಿರವಿದ್ದು ನಿಜ ಮಾಡುವ ಹಾಗೆ ಇದ್ದೀಯಾ ತಾರಕ್ ಅಂದರು. ಮಮ್ಮಿ, ನಾನೇಕೆ ಹಾಗೆ ಮಾಡುತ್ತೇನೆ ಹೇಳು? ಅವಳು ಎಲ್ಲೋ ಇದ್ದರೆ ಎಲ್ಲರೂ ಅನ್ನುತ್ತಾರೆ ಅಂದೆ. ಹಾಗಾಗಿ ನನ್ನ ಮನೆಯಲ್ಲೇ ತಂದು ಇಟ್ಟುಕೊಳ್ಳುತ್ತೇನೆ, ಆಗ ಯಾರು ಏನು ಅನ್ನಲ್ಲ ಅಲ್ವಾ ಅಂದ. ಏಕೆ ಅನ್ನಲ್ಲ ತಾರಕ್? ಮಗಳನ್ನು ನಿನ್ನ ಮಗಳು ಎಂದು ಎಲ್ಲರಿಗೂ ಹೇಳಿಕೊಂಡು ಸಾಹಿಗೆ ಮಾತ್ರ ತಾಳಿ ಕಟ್ಟದೆ ಮನೆಯಲ್ಲಿ ಇಟ್ಟುಕೊಂಡರೆ ಎಲ್ಲರೂ ಅವಳು ಯಾರು ಎಂದು ಕೇಳಿದರೆ ಆಗ ಏನು ಹೇಳುತ್ತೀಯಾ ಅಂದರು. ನನ್ನ ಮಗಳಿಗೆ ತಾಯಿ ಎಂದು ಹೇಳುತ್ತೇನೆ ಅಂದ. ಮತ್ತೆ ನಿನ್ನ ಹೆಂಡತಿ ಅಲ್ವಾ ಎಂದು ಕೇಳುತ್ತಾರೆ, ಆಗ ಏನು ಹೇಳುತ್ತೀಯಾ?
ಮತ್ತೆ ಹಾಗಿದ್ದಾಗ ನಮ್ಮ ಮಕ್ಕಳಿಗೂ ಅಮ್ಮ ಆಗುತ್ತಾಳಾ ಎಂದು ಕೇಳುತ್ತಾರೆ, ಆಗ ಹೇಗೆ ಅಂದರು. ಮಮ್ಮಿ, ಏನು ಮಾತನಾಡ್ತಾ ಇದ್ದೀಯಾ ನೀನು ಎಂದು ಜೋರಾಗಿ ಕೂಗಿದನು. ನಿಜ ಮಾತನಾಡುತ್ತಿದ್ದೇನೆ ಕಣಪ್ಪ, ನೀನು ಮದುವೆ ಮಾಡಿಕೊಳ್ಳುವುದಿಲ್ಲ, ಆದರೆ ನಿನ್ನ ಮಗಳಿಗೆ ತಾಯಿಯಾಗಿ ನಿನ್ನ ಮನೆಯಲ್ಲೇ ಇಟ್ಟುಕೊಳ್ತೀಯಾ ಅಂದರೆ ಎಲ್ಲರೂ ಹಾಗೆ ಅಂತಾರೆ ಮತ್ತೆ ಎಂದರು ಕೌಸಲ್ಯ ಅವರು. ಮಮ್ಮಿ ಪ್ಲೀಸ್, ಇನ್ನು ಈ ವಿಷಯದ ಬಗ್ಗೆ ಬಿಟ್ಟು ಬಿಡು ಅಂದ. ಹಾಗೆ ಹೇಗೆ ಬಿಡಬೇಕು, ಹಾಗೆ ಹೇಗೆ ಬಿಟ್ಟು ಬಿಡಬೇಕು ತಾರಕ್? ನಿನಗೆ ಅವಳನ್ನು ಮದುವೆ ಮಾಡಿಕೊಳ್ಳುವ ಉದ್ದೇಶ ಇಲ್ಲದೆ ಇದ್ದರೆ ಮಾತ್ರ ನೀನು ಅವರನ್ನು ಭೇಟಿಯಾಗು ಭೇಟಿಯಾಗದಿರುವುದೇ ಉತ್ತಮ. ಏಕೆಂದರೆ ಈಗಾಗಲೇ ನಿನ್ನಿಂದಾಗಿ ಅವಳ ಜೀವನ ಹಾಳಾಗಿದೆ. ಆಗಿರುವವರೆಲ್ಲರಿಗೂ ದೂರವಾಗಿ ಇಲ್ಲಿಗೆ ಬಂದು ಯಾವುದೋ ತನ್ನ ಕೆಲಸ ತಾನು ಮಾಡಿಕೊಂಡು ಎತ್ತ ತಾಯಿಯನ್ನು ಹೊಟ್ಟೆಯಲ್ಲಿ ಹುಟ್ಟಿದ ಮಗುವನ್ನು ನೋಡಿಕೊಂಡು ಬದುಕುತ್ತಿದ್ದಾಳೆ. ಈಗ ನೀನು ಮತ್ತೆ ಅವರ ಬೆನ್ನು ಹತ್ತಿ ಇಲ್ಲಿಯೂ ಕೂಡ ಅವಳನ್ನು ತಲೆ ಎತ್ತದಂತೆ ಮಾಡಿ ಇಲ್ಲಿಂದಲೂ ಕೂಡ ಹೋಗುವಂತೆ ಮಾಡಬೇಡ ಅಂದರು. ಅದೇ ನಮ್ಮ ಹಾಗೆ ಹೇಳುತ್ತೀಯ, ನನ್ನ ಮಗಳ ಸಲುವಾಗಿ ನಾನು ಹೋದರೆ ಅಂದ. ನೀನು ನಿನ್ನ ಮಗಳ ಸಲುವಾಗಿಯೇ ಹೋಗುತ್ತೀಯ ಇರಬಹುದು, ಆದರೆ ಹೊರಗಿನವರು ಅವಳನ್ನು ನೋಡಿ ಅಸಹ್ಯವಾಗಿ ಮಾತನಾಡಿದರೆ ಆತ್ಮಗೌರವ ಇರುವವರು ತಡೆದುಕೊಂಡು ಇನ್ನೂ ಅಲ್ಲೇ ಇರಲಾರರು ತಾರಕ್ ಅಂದರು. ಕೌಸಲ್ಯ ಅವರ ಮಾತುಗಳಿಗೆ ಇನ್ನೂ ತಾರಕ್ ಏನೂ ಮಾತನಾಡಲಾರದೆ ಬೇಸರದಿಂದ ಅಲ್ಲಿಂದ ಹೊರಟು ಹೋದ ಮೌನವಾಗಿ. ತಾರಕ್ ಡ್ರೈವ್ ಮಾಡುತ್ತಿದ್ದರೂ ಕೂಡ ಅವನ ಆಲೋಚನೆಗಳೆಲ್ಲ ಅವರ ಮಮ್ಮಿ ಹೇಳಿದ ಮಾತುಗಳ ಸುತ್ತಲೂ ಸುತ್ತುತ್ತಲೇ ಇದ್ದವು. ಹಾಗೆ ಆಲೋಚನೆಗಳಲ್ಲಿ ಇರಬೇಕಾದರೆ ಸ್ಕೂಲ್ ಹತ್ತಿರ ಬಂದು ಬಿಟ್ಟ ತಾರಕ್. ಕಾರ್ ಇಳಿದು ಒಳಗೆ ಹೋಗುವಷ್ಟರಲ್ಲಿ ಕ್ಯೂಟಿ ಇನ್ನೂ ಸ್ಕೂಲ್ಗೆ ಬಂದಿಲ್ಲ ಎಂದು ತಿಳಿದು ಅವಳಿಗಾಗಿ ಎದುರು ನೋಡುತ್ತಾ ಇದ್ದನು. ಪ್ರತಿದಿನ ಸಮಯಕ್ಕಿಂತ ಒಂದು ಹತ್ತು ನಿಮಿಷ ಮುಂಚೆಯೇ ಸ್ಕೂಲ್ಗೆ ಬರುತ್ತಿದ್ದ ಸಾಹಿತ್ಯ ಇವತ್ತು ಬೆಲ್ ಹೊಡೆದರೂ ಕೂಡ ಬರದೇ ಇದ್ದಾಗ ಏನಾಯ್ತೋ ಅಂದುಕೊಂಡು ಫೋನ್ ತೆಗೆದು ಸಾಹಿತ್ಯ ನಂಬರ್ಗೆ ಟ್ರೈ ಮಾಡಿದ. ರಿಂಗ್ ಮುಗಿಯುತ್ತಿದ್ದರೂ ಕೂಡ ಅವಳ ಕಡೆಯಿಂದ ಪ್ರತಿಕ್ರಿಯೆ ಇಲ್ಲದೆ ಇರುವುದನ್ನು ನೋಡಿ ಏನಿದು ಫೋನ್ ಲಿಫ್ಟ್ ಮಾಡುತ್ತಿಲ್ಲ, ಏನಾಗಿರಬಹುದು, ಒಂದು ವೇಳೆ ಡ್ರೈವಿಂಗ್ನಲ್ಲಿ ಇದ್ದಾಳಾ ಎಂದು ಯೋಚಿಸುತ್ತಾ ಇನ್ನೊಂದು ಐದು ನಿಮಿಷ ಕಾಯ್ದ ತಾರಕ್. ಸಮಯ ನೋಡಿ ಮತ್ತೊಮ್ಮೆ ಕರೆ ಮಾಡಲು ಪ್ರಯತ್ನಿಸಿದ. ಈ ಸಲವೂ ಕೂಡ ಫೋನ್ ಅಟೆಂಡ್ ಮಾಡಲಿಲ್ಲ ಸಾಹಿ. ಈ ಸಲ ಸ್ವಲ್ಪ ಕಳವಳ ಬಂದು ತಕ್ಷಣವೇ ಮತ್ತೆ ಎರಡು ಸಲ ಪ್ರಯತ್ನಿಸಿದ.
ಆದರೂ ಲಿಫ್ಟ್ ಮಾಡದೇ ಇರುವುದರಿಂದ ಇನ್ನೂ ಟೆನ್ಷನ್ ಬಂದು ಬಿಟ್ಟಿತು ತಾರಕ್ಗೆ. ವೇಗವಾಗಿ ಸ್ಕೂಲ್ನಿಂದ ಹೊರಗೆ ಬಂದು ಕಾರ್ ತೆಗೆದು ಸಾಹಿತ್ಯ ಅವರ ಮನೆಯ ರಸ್ತೆಯಲ್ಲಿ ಕಾರ್ ಟರ್ನ್ ಮಾಡಿದ. ಮಧ್ಯದಾರಿಯಲ್ಲಿ ಸ್ಕೂಟಿ ಏನಾದರೂ ತೊಂದರೆ ಕೊಟ್ಟಿದೆಯೇನೋ ಎಂದು ದಾರಿ ಪೂರ್ತಿ ಹುಡುಕುತ್ತಲೇ ಹೊರಟ ತಾರಕ್. ಕ್ಯೂಟಿಯನ್ನು ಕರೆದುಕೊಂಡು ಪ್ರತಿದಿನದಂತೆ ಸ್ಕೂಲ್ ಸಮಯಕ್ಕಿಂತ ಸ್ವಲ್ಪ ಮುಂಚೆಯೇ ಸ್ಕೂಲ್ಗೆ ಹೊರಟಳು ಸಾಹಿತ್ಯ. ಸ್ವಲ್ಪ ದೂರ ಹೋಗುತ್ತಿದ್ದಂತೆ ಯಾರೂ ಇಲ್ಲದ ಜಾಗದಲ್ಲಿ ಸ್ಕೂಟಿ ಟೈರ್ ಪಂಚರ್ ಆಗಿಬಿಟ್ಟಿತು. ಛೆ, ಇದೇನಿದು, ಈಗಲೇ ಆಗಬೇಕಾ? ಆದರೂ ಮೊನ್ನೆಯಷ್ಟೇ ಹೊಸ ಟೈರ್ ಬದಲಾಯಿಸಿದ್ದೆ, ಮತ್ತೆ ಹೀಗೆ ಏಕೆ ಆಗಿದೆ ಅನ್ನುತ್ತಾ ಸಾಹಿತ್ಯ ಕೈಯಲ್ಲಿದ್ದ ವಾಚ್ ನೋಡುತ್ತಾ ಉಪ್ಸ್, ಸಮಯವೂ ಆಗುತ್ತಿದೆಯಲ್ಲ, ಈಗೇನು ಮಾಡಲಿ ಎಂದು ಯೋಚಿಸುತ್ತಿದ್ದಾಗ ಕ್ಯೂಟಿ, ಮಮ್ಮಿ ಸ್ಕೂಟಿ ಸರಿ ಆಗದೇ ಇದ್ದರೆ ಇವತ್ತು ಸ್ಕೂಲ್ಗೆ ಹೋಗೋದಿಲ್ವಾ ಎಂದು ದುಃಖದಿಂದ ಕೇಳಿದಳು. ಅದೇ ನೋಡುತ್ತಿದ್ದೇನೆ ಪುಟ್ಟ, ಸಮಯ ಆಗುತ್ತಿದೆ, ಈ ಸ್ಕೂಟಿ ಏನು ಈಗಲೇ ಪಂಚರ್ ಆಗಬೇಕಾ ಎಂದಳು ಸಾಹಿತ್ಯ. ಮಮ್ಮಿ ಐಡಿಯಾ, ಅದು ಸರಿ, ಡ್ಯಾಡಿಗೆ ಫೋನ್ ಮಾಡಿದರೆ ಡ್ಯಾಡಿ ಕಾರ್ನಲ್ಲಿ ಬಂದು ಕರೆದುಕೊಂಡು ಹೋಗುತ್ತಾರಲ್ಲ ಅಂದ್ಲು. ಹಾಂ ಆಗಲಿ ಬಿಡು, ಇನ್ನು ಆ ನಿನ್ನ ಡ್ಯಾಡಿ ಇಷ್ಟೇ ಎತ್ತರಕ್ಕೆ ಜಿಗಿಯುತ್ತಾನೆ, ನಿನ್ನ ಮಗಳನ್ನು ಸ್ಕೂಟಿಯಲ್ಲಿ ತಿರುಗಿಸುತ್ತಿದ್ದೀಯಾ, ಬಿಸಿಲಿನಲ್ಲಿ ಇಡುತ್ತಿದ್ದೀಯಾ ಎಂದು ಓ ಅಂತ ಕೂಗುತ್ತಾನೆ. ಇನ್ನು ಈಗ ಹೀಗೆ ದಾರಿಯಲ್ಲಿ ಸ್ಕೂಟಿ ಪಂಚರ್ ಅಂದರೆ ಸ್ಕೂಟಿ ನೆಪದಲ್ಲಿ ನನ್ನನ್ನು ಆಟ ಆಡಿಸುತ್ತಾನೆ ಅಂದಳು ಸಾಹಿತ್ಯ ಮನಸ್ಸಿನಲ್ಲಿ. ಮಮ್ಮಿ ಮಮ್ಮಿ ಎಂದು ಸಾಹಿತ್ಯಳ ಕೈ ಹಿಡಿದು ಅಲುಗಾಡಿಸುತ್ತಾ ಕರೆದಳು ಕ್ಯೂಟಿ. ಹಾಂ ಏನಾಯ್ತಮ್ಮ, ಯಾಕೆ ಹಾಗೆ ಕೂಗ್ತಾ ಇದ್ದೀಯಾ ಅಂದ್ಲು ಸಾಹಿ. ಮತ್ತೆ ನೀನು ನಾನು ಕರೆಯುತ್ತಿದ್ದರೂ ಏಕೆ ನೋಡುತ್ತಿಲ್ಲ, ಹೇಳು ಡ್ಯಾಡಿಗೆ ಫೋನ್ ತೆಗಿ ಅಂತು ಕ್ಯೂಟಿ. ಸಾಹಿತ್ಯ ಕಳವಳದಿಂದ, ಅಯ್ಯೋ ಈಗೇಕೆ ಬಿಡು ಕ್ಯೂಟಿ, ನಿಮ್ಮ ಡ್ಯಾಡಿಗೆ ಕೆಲಸ ಇರುತ್ತದೆಯೋ ಏನೋ ಅಂದ್ಲು. ಮತ್ತೆ ಈಗ ಹೇಗೆ ಮಮ್ಮಿ ಸ್ಕೂಲ್ಗೆ ಹೋಗೋದು ಅಂತು ಕ್ಯೂಟಿ ಪುಟ್ಟ. ಛೇ ಇರು, ಅದನ್ನೇ ನೋಡುತ್ತಿದ್ದೇನೆ, ಇಲ್ಲಿ ಈಗ ಸ್ಕೂಲ್ ಬಸ್ ಬರುತ್ತದೆಯೋ ಏನೋ ಎಂದು ಎದುರು ನೋಡುತ್ತಾ ಇದ್ದರು. ಸರಿಯಾಗಿ ಆವಾಗಲೇ ಸಾಹಿತ್ಯ ಅವರ ಏರಿಯಾದಲ್ಲೇ ಇರುವ ಬಹಳ ದಿನಗಳಿಂದ ತನ್ನ ಮೇಲೆ ಕಣ್ಣಿಟ್ಟಿದ್ದ ಒಬ್ಬ ಬೀದಿ ರೌಡಿ ಆ ರಸ್ತೆಯಲ್ಲಿ ಹೋಗುತ್ತಾ ನಿಂತಿದ್ದ ಸಾಹಿತ್ಯಳನ್ನು ನೋಡಿ ಬೈಕ್ ನಿಲ್ಲಿಸಿದ. ಅವನನ್ನು ನೋಡಿದ ತಕ್ಷಣ ಸಾಹಿ ಸ್ವಲ್ಪ ಭಯಪಡುತ್ತಾ ಕ್ಯೂಟಿ ಹತ್ತಿರಕ್ಕೆ ಒತ್ತಿಕೊಂಡಳು. ಏನು ಮೇಡಮ್, ಸ್ಕೂಟಿ ರಿಪೇರಿನಾ? ನಾನು ಡ್ರಾಪ್ ಮಾಡಲಾ?
ಅಂದ ಅವನು ಸಾಹಿಯನ್ನು ಅಸಹ್ಯವಾಗಿ ನೋಡುತ್ತಾ. ಆ ಸಮಯದಲ್ಲೇ ಸಾಹಿತ್ಯಾಳಿಗೆ ತಾರಕ್ ಮೊದಲ ಬಾರಿಗೆ ಕರೆ ಮಾಡಿದ್ದು. ಅಂದರೆ ಫೋನ್ ಬ್ಯಾಗ್ನಲ್ಲಿದೆ, ಬ್ಯಾಗು ಸ್ಕೂಟಿಯಲ್ಲಿದೆ. ಸಾಹಿಗೆ ಭಯವಾಗಿದ್ದು ಆವಾಗ. ಫೋನ್ ನೋಡಿಕೊಳ್ಳುವ ಸ್ಥಿತಿಯಲ್ಲಿ ಇರಲಿಲ್ಲ ಸಾಹಿತ್ಯ. ಸಾಹಿತ್ಯ ಒಳಗೆ ಭಯಪಡುತ್ತಲೇ ಹೊರಗೆ ಧೈರ್ಯ ಪ್ರದರ್ಶಿಸುತ್ತಾ, ಏನು ಬೇಡ, ನಮ್ಮ ಫ್ರೆಂಡ್ಗೆ ಫೋನ್ ಮಾಡಿದ್ದೇನೆ, ಬರುತ್ತಾಳೆ, ನೀವು ಹೋಗಿ ಎಂದಳು. ಅವನು ಬೈಕ್ ಇಳಿಯುತ್ತಾ, ಅರೆ ಅದೇನು ಮೇಡಮ್ ಹಾಗೆ ಹೇಳುತ್ತೀರಿ, ಒಂದೇ ಒಂದೇ ಏರಿಯಾದಲ್ಲಿ ಇರುತ್ತೇವೆ, ಒಬ್ಬರಿಗೊಬ್ಬರು ಸಹಾಯ ಮಾಡಿಕೊಳ್ಳದೆ ಇದ್ದರೆ ಹೇಗೆ? ನಾನು ನಿಮಗೆ ಲಿಫ್ಟ್ ಕೊಡುತ್ತೇನೆ, ನೀವು ನನಗೆ ಎಂದು ವ್ಯಂಗ್ಯವಾಗಿ ನಗುತ್ತಾ ಮುಂದೆ ಬಂದನು. ಈಗ ತಾರಕ್ ಐದು ನಿಮಿಷಗಳ ಗ್ಯಾಪ್ ಕೊಟ್ಟು ಎರಡನೇ ಸಲ ಕರೆ ಮಾಡಿದ್ದನಲ್ಲವೇ? ಆದರೆ ಸಾಹಿತ್ಯ ಸ್ಕೂಟಿಯಿಂದ ಸ್ವಲ್ಪ ದೂರ ಹೋಗಿದ್ದರಿಂದ ಮತ್ತೆ ರಿಂಗ್ ಕೇಳಿಸಲಿಲ್ಲ. ಸಾಹಿತ್ಯ ಭಯಪಡುತ್ತಾ ಅವನಿಂದ ತಪ್ಪಿಸಿಕೊಳ್ಳಲು ಕ್ಯೂಟಿಯನ್ನು ಎತ್ತಿಕೊಂಡು ಸ್ವಲ್ಪ ಮುಂದೆ ಹೋದ ಕೂಡಲೇ ಅವನು ವೇಗವಾಗಿ ಬಂದು ಸಾಹಿಯ ಮುಂದೆ ನಿಂತನು. ಸಾಹಿತ್ಯ ನಡಗುತ್ತಲೇ ಅವನಿಂದ ತಪ್ಪಿಸಿಕೊಳ್ಳಲು, ಕ್ಯೂಟಿಗೆ ಸ್ಕೂಲ್ ಸಮಯ ಆಗುತ್ತಿದೆ, ನಮ್ಮ ಫ್ರೆಂಡ್ ಬರುತ್ತಾಳೆ, ನಾನು ಅವಳೊಂದಿಗೆ ಹೋಗುತ್ತೇನೆ ಅಂದ್ಲು. ಆವಾಗಲೇ ತಾರಕ್ ಕಾರ್ನಲ್ಲಿ ಸಾಹಿತ್ಯ ಅವರ ಮನೆಗೆ ಸ್ಟಾರ್ಟ್ ಆಗಿದ್ದು. ಅರೆ ನಾನು ಅದೇ ಹೇಳುತ್ತಿದ್ದೇನೆ ಮೇಡಮ್, ಕ್ಯೂಟಿಗೆ ಸ್ಕೂಲ್ಗೆ ಸಮಯ ಆಗುತ್ತಿದೆ, ನನ್ನ ಬೈಕ್ ಮೇಲೆ ಹೋಗೋಣ, ಮಗಳನ್ನು ಸ್ಕೂಲ್ನಲ್ಲಿ ಬಿಟ್ಟು ನಾವು ಹಾಗೆ ಹೋಗಿ ಎಂಜಾಯ್ ಮಾಡಿ ಬರೋಣ ಬನ್ನಿ ಮೇಡಮ್ ಎಂದು ಸಾಹಿತ್ಯ ಶೋಲ್ಡರ್ ಮೇಲೆ ಕೈ ಹಾಕಲು ಹೋದನು. ಆದರೆ ಆ ಕೈ ಸಾಹಿತ್ಯಳನ್ನು ಸ್ಪರ್ಶಿಸುವುದಕ್ಕಿಂತ ಮುಂಚೆಯೇ ಗಾಳಿಯಲ್ಲೇ ಹಿಂದಕ್ಕೆ ತಿರುಗಿ ಮುರಿದು ಹೋದ ಶಬ್ದ, ಅದಕ್ಕಿಂತ ಹೆಚ್ಚಾಗಿ ಆ ರೌಡಿ ಕೂಗು ಸಾಹಿತ್ಯಳ ಕಿವಿಗಳನ್ನು ತಲುಪಿತು. ಸಡನ್ನಾಗಿ ಅವನ ಕೂಗಿಗೆ ಕ್ಯೂಟಿ ಸಾಹಿತ್ಯ ಕಿವಿಗಳನ್ನು ಮುಚ್ಚಿಕೊಂಡರೆ ಅವನನ್ನು ಮುಂದೆ ತಿರುಗಿಸಿಕೊಂಡು ಹೊಟ್ಟೆಯಲ್ಲಿ ಏಕದಾರಿಯಾಗಿ ಪಂಚ್ಗಳನ್ನು ಕೊಡುತ್ತಾ ಐದು ನಿಮಿಷಗಳಲ್ಲಿ ನೆಲ ಕಚ್ಚಿಸಿಬಿಟ್ಟನು ಆತನು. ಆ ರೌಡಿ ಹಾಕುತ್ತಿದ್ದ ಆರ್ತನಾದಗಳಿಗೆ ಕಣ್ಣು ತೆರೆದು ನೋಡಿದ ಸಾಹಿತ್ಯಾಳಿಗೆ ತನ್ನ ಕಣ್ಣೆದುರಿಗೆ ಸಿಕ್ಸ್ ಫೀಟ್ ಕಟೌಟ್ನೊಂದಿಗೆ ವೈಟ್ ಶರ್ಟ್ ಬ್ಲೂ ಡೆನಿಮ್ನಲ್ಲಿ ಕಣ್ಣುಗಳಿಗೆ ಗಾಗಲ್ಸ್ ಹಾಕಿಕೊಂಡು ಮುಟ್ಟಿದರೆ ಮಾಸಿ ಹೋಗುವ ಬಣ್ಣದಲ್ಲಿರುವ ಒಬ್ಬ ಇಪ್ಪತ್ತೆಂಟು ವರ್ಷದ ಯುವಕ ಇದ್ದನು. ಅವನನ್ನು ನೋಡಿದ ತಕ್ಷಣ ಸಾಹಿತ್ಯ ನಗುತ್ತಾ, ರಾಜ್ ನೀನೇನು ಇಲ್ಲಿ ಎಂದು ಅವನ ಕೈಯನ್ನು ಹಿಡಿದು ಕೇಳಿದಳು ಸಂತೋಷದಿಂದ.
ಆ ರೌಡಿ ಸಾಹಿತ್ಯಾಳ ಮೇಲೆ ಕೈ ಹಾಕಲು ನೋಡುತ್ತಿದ್ದಾಗಲೇ ತಾರಕ್ ಕಾರ್ ಅಲ್ಲಿಗೆ ಬಂದಿತ್ತು. ಸಾಹಿತ್ಯಾಳ ಮೇಲೆ ಕೈ ಹಾಕಲು ಪ್ರಯತ್ನಿಸುತ್ತಿದ್ದವನನ್ನು ನೋಡಿದ ಕೂಡಲೇ ತಾರಕ್ ಕಾರ್ ಸಡನ್ನಾಗಿ ಬ್ರೇಕ್ ಹಾಕಿ ಕಾರ್ನಿಂದ ಇಳಿಯುತ್ತಿದ್ದಾಗಲೇ ರಾಜ್ ಅವನ ಕೈ ಮುರಿಯುವುದು, ಅವನನ್ನು ಚಿತ್ತು ಚಿತ್ತಾಗಿ ಹೊಡೆಯುವುದು ನಡೆದು ಹೋಗಿತ್ತು. ಅಲ್ಲಿಯವರೆಗೆ ರಾಜ್ನನ್ನು ಕೃತಜ್ಞತೆಯ ಭಾವದಿಂದಲೇ ನೋಡಿದ ತಾರಕ್ ಯಾವಾಗ ಸಾಹಿತ್ಯ ರಾಜನ ಕೈಯನ್ನು ಹಿಡಿದಳೋ ಇಲ್ಲಿ ತಾರಕ್ ಕಣ್ಣುಗಳಿಂದ ಹೊಗೆ ಬಂದಿತು. ರಾಜ್, ನನ್ನ ವಿಷಯ ಬಿಡು. ಸಾಹಿ, ನೀನೇಕೆ ಹೀಗೆ ಎಂದು ಕ್ಯೂಟಿಯನ್ನು ಎತ್ತಿಕೊಂಡು ಹೀಗೆ ರಸ್ತೆ ಮಧ್ಯದಲ್ಲಿ ಒಬ್ಬಳೇ ಎಂದು ಕೇಳಿದನು. ಅದಲ್ಲ ಕಣೋ, ಸ್ಕೂಲ್ಗೆ ಹೋಗುತ್ತಿದ್ದಾಗ ಸ್ಕೂಟಿ ಪಂಚರ್ ಆಯಿತು. ಇಷ್ಟರಲ್ಲಿ ಅವನು ಬಂದು ಎಂದು ತಲೆ ತಗ್ಗಿಸಿದಳು ಸಾಹಿತ್ಯ. ನಿನಗೆ ಎಷ್ಟು ಸಲ ಹೇಳಬೇಕು ಸಾಹಿ, ಹೀಗೆ ಒಬ್ಬಳೇ ಎಲ್ಲಿಗೂ ಹೋಗಬೇಡ ಎಂದು. ಒಂದು ವೇಳೆ ಹೋಗಬೇಕಾದ ಪರಿಸ್ಥಿತಿ ಬಂದರೂ ನಿನ್ನನ್ನು ನೀನು ಕಾಪಾಡಿಕೊಳ್ಳುವ ಸೆಲ್ಫ್ ಡಿಫೆನ್ಸ್ ಇರಬೇಕು. ಇಲ್ಲದಿದ್ದರೆ ಹೀಗೋ ಹೀಗೆ ನಿನ್ನ ಜೊತೆ ನನ್ನ ಲಿಟಲ್ ಚಾಂಪನ್ನು ಕೂಡ ರಿಸ್ಕ್ನಲ್ಲಿ ಇಡುತ್ತೀಯ. ಸಮಯಕ್ಕೆ ನಾನೇ ಬಂದೆ, ಹಾಗಾಗಿ ಸರಿ ಹೋಯಿತು. ಇಲ್ಲದಿದ್ದರೆ. ಏನಂತೀಯ ಲಿಟಲ್ ಚಾಂಪ್ ಎಂದು ಕೇಳಿದ ರಾಜ್ ಕ್ಯೂಟಿಯನ್ನು ಮುತ್ತಿಡುತ್ತಾ. ಸರಿ ಬಿಡು ಕಣೋ, ಈ ಸಾರಿಯಿಂದ ಜಾಗರೂಕತೆಯಾಗಿ ಇರುತ್ತೇನೆ. ನಡೆ, ಸ್ಕೂಲ್ಗೆ ಸಮಯ ಆಗುತ್ತಿದೆ. ಈಗಾಗಲೇ ಬಹಳ ತಡ ಆಗಿದೆ ಎಂದು ಸ್ಕೂಟಿಯ ಹತ್ತಿರ ಹೊರಟರು. ಆವಾಗಲೇ ಸಾಹಿಯನ್ನು ಕೋಪದಿಂದ ನೋಡುತ್ತಾ ಅಲ್ಲಿಗೆ ಬಂದ ತಾರಕ್ ಸಾಹಿಯನ್ನು ದಾಟಿ ಹೋಗಿ ರಾಜ್ನ ಹತ್ತಿರ ಹೋಗಿ ಅವನಿಗೆ ಹ್ಯಾಂಡ್ ಶೇಕ್ ಕೊಟ್ಟ. ರಾಜ್ ತಾರಕ್ನನ್ನು ನೋಡುತ್ತಾ, ನೀವು ಫಿಲ್ಮ್ ಸ್ಟಾರ್ ತಾರಕ್ ಅವರಲ್ಲವೇ? Wow sir, great to you meet you ಎಂದು ಕೈ ಕೊಡುತ್ತಾ, my self Raj, ಇಲ್ಲೇ ವೈಜಾಗ್ನಲ್ಲಿ ಕಾರ್ಡಿಯಾಲಜಿಸ್ಟ್ ಆಗಿ ವರ್ಕ್ ಮಾಡುತ್ತಿದ್ದೇನೆ, ಹಾಸ್ಪಿಟಲನ್ನು ರನ್ ಮಾಡುತ್ತಿದ್ದೇನೆ ಎಂದು ತನ್ನನ್ನು ತಾನು ಪರಿಚಯ ಮಾಡಿಕೊಂಡನು. ಕ್ಯೂಟಿ ಡ್ಯಾಡಿ ಎಂದು ಜೋರಾಗಿ ಕೂಗುತ್ತಾ ಒಂದೇ ಉಸುರಿಗೆ ತಾರಕ್ ಮೇಲೆ ಜಿಗಿದಳು. ರಾಜ್ ಆಶ್ಚರ್ಯವಾಗಿ, ಲಿಟಲ್ ಚಾಂಪ್, ಏನಿದು, ತಾರಕ್ ಅವರನ್ನು ಡ್ಯಾಡಿ ಎಂದು ಕರೆಯುತ್ತಿದ್ದೀಯಾ? ನೋ ಚಾಂಪ್, ಹಾಗೆ ಕರೆಯಬಾರದು ಎಂದನು. No no mister, she is my daughter, my angel ಅಂದ ತಾರಕ್ ಪಾಪುವನ್ನು ಮುದ್ದಾಡುತ್ತಾ. ರಾಜ್ ಇನ್ನೂ ಗೊಂದಲದಿಂದಲೇ ಅಲ್ಲಿಗೆ ಬರುತ್ತಿದ್ದ ಸಾಹಿತ್ಯಾಳನ್ನು ನೋಡುತ್ತಾ, ಸಾಹಿ, ಇದು ನಿಜವೇನಾ ಅನ್ನುವ ಹಾಗೆ ಕಣ್ಣುಗಳಿಂದಲೇ ಕೇಳಿದನು. ಸಾಹಿ ಏನೂ ಮಾತನಾಡಲಾರದೆ ಸೈಲೆಂಟಾಗಿ ತಲೆ ತಗ್ಗಿಸಿದರೆ ತಾರಕ್ ಅವರನ್ನು ನೋಡಿ, ಏಂಜಲ್, ನಾವು ಸ್ಕೂಲ್ಗೆ ಹೋಗೋಣವೇ ಎಂದು ಕ್ಯೂಟಿಯೊಂದಿಗೆ ಹೊರಟನು.
ರಾಜ್ರನ್ನು ನೋಡಿ, thanks bro, ಸರಿಯಾದ ಸಮಯಕ್ಕೆ ಬಂದು ನನ್ನ ಮಗಳನ್ನು ಸಾಹಿಯನ್ನು ಉಳಿಸಿದೆ, once again thank you so much ಎಂದು ಅಲ್ಲಿಂದ ಹಿಂದಕ್ಕೆ ತಿರುಗಿದನು. ಕ್ಯೂಟಿಯನ್ನು ಎತ್ತಿಕೊಂಡು ತಾರಕ್ ಮುಂದೆ ಹೊರಟರೆ ಸಾಹಿತ್ಯ ಹಿಂದೆ ನಡೆದಳು. ಸಾಹಿತ್ಯಳ ಜೊತೆಯಲ್ಲಿಯೇ ತನ್ನ ಪಕ್ಕದಲ್ಲೇ ರಾಜ್ ಬರುತ್ತಿದ್ದರೆ ತಾರಕ್ಗೆ ಒಳಗೆ ಉರಿಯುತ್ತಿತ್ತು. ನಡೆಯುತ್ತಿದ್ದವನು ಅಲ್ಲೇ ನಿಂತು ಕ್ಯೂಟಿಯನ್ನು ಕೆಳಗೆ ಇಳಿಸಿ ರಾಜ್ ಹೊಡೆದ ಪೆಟ್ಟುಗಳಿಗೆ ಪ್ರಜ್ಞೆ ಇಲ್ಲದೆ ಕೆಳಗೆ ಬಿದ್ದಿದ್ದ ಆ ರೌಡಿಯನ್ನು ಇನ್ನೆರಡು ಒದ್ದು ತನ್ನ ಟೆನ್ಷನ್ ತೀರಿಸಿಕೊಂಡನು. ಈ ಮಧ್ಯೆ ಕ್ಯೂಟಿಯನ್ನು ರಾಜ್ ಎತ್ತಿಕೊಂಡು ಸಾಹಿಯೊಂದಿಗೆ ಮುಂದೆ ನಡೆದು ಕಾರ್ ಹತ್ತಿರ ನಿಂತನು. ಬಾಯ್ ರಾಜ್ ಎಂದು ಕ್ಯೂಟಿ ಹೇಳಿದರೆ ಬಾಯ್ ರಾಜ್ ಎಂದು ಸಾಹಿ ಹೇಳಿದಳು. ತಾರಕ್ ಸಾಹಿ ರಾಜ್ ಎಂದು ಕರೆದಿದ್ದಕ್ಕಾಗಿ ತನ್ನನ್ನು ಕೋಪದಿಂದ ನೋಡುತ್ತಾ, ಬಾಯ್ ರಾಜ್, ನಿಮ್ಮ ಹೆಸರು ರಾಜ್ ಎಂದೇ ಚೆನ್ನಾಗಿದೆ ಎಂದು ಅಂದನು. ಕ್ಯೂಟಿಗೂ ಕೂಡ ನೋ ಏಂಜಲ್, ತಪ್ಪು, ಹಾಗೆ ಅಂಕಲನ್ನು ಹೆಸರು ಹೇಳಿ ಕರೆಯಬಾರದು ಎಂದನು. ನೋ ಡ್ಯಾಡಿ, ಅವನು ಅಂಕಲ್ ಅಲ್ಲ, ಫ್ರೆಂಡ್ ರಾಜ್ ಅಲ್ವಾ ರಾಜ್ ಅಂದಳು ಕ್ಯೂಟಿ. ಇನ್ನು ರಾಜ್ ಏನೂ ಮಾತನಾಡದೆ ಕಾರು ಫ್ರಂಟ್ ಡೋರ್ ಓಪನ್ ಮಾಡಿ ಸಾಹಿತ್ಯಳನ್ನು ಕೂರಲು ಹೇಳಿ ಕ್ಯೂಟಿಯ ಕೆನ್ನೆಯ ಮೇಲೆ ಮುತ್ತು ಕೊಟ್ಟು ಸಾಹಿತ್ಯಳ ಕೈಗೆ ಕೊಟ್ಟು ಡೋರ್ ಹಾಕಿದನು. ಬಾಯ್ ಸಾಹಿ, ಬಾಯ್ ಚಾಂಪ್ ಎಂದು ಅಲ್ಲೇ ನಿಂತು ಬೇಸರದಿಂದ ನೋಡುತ್ತಾ ನಿಂತನು. ಅದನ್ನು ನೋಡುತ್ತಿದ್ದ ಕೋಪದಿಂದ ತಾರಕ್ ಕಾರ್ ಸ್ಟಾರ್ಟ್ ಮಾಡಿದನು. ಇನ್ನು ರಾಜ್ ಏನೂ ಮಾತನಾಡದೆ ಸಾಹಿಯ ಕಡೆಗೆ ಬೇಸರದಿಂದ ನೋಡುತ್ತಾ ಬಾಯ್ ಸರ್ ಎಂದು ಅಲ್ಲಿಂದ ಹೊರಟು ಹೋದನು ರಾಜ್. ರಾಜ್ ಬೈಕ್ ಸ್ಟಾರ್ಟ್ ಮಾಡಿ ಹೋಗುತ್ತಿದ್ದಂತೆ ತಾರಕ್ ಕಾರ್ ಸ್ಟಾಪ್ ಮಾಡಿ ತನ್ನ ಕರ್ಚೀಫ್ ತೆಗೆದು ಕ್ಯೂಟಿಯ ಎರಡು ಕೆನ್ನೆಗಳನ್ನು ಗಟ್ಟಿಯಾಗಿ ಒರೆಸಿಬಿಟ್ಟು ಅವಳನ್ನು ಹಿಂದಿನ ಸೀಟ್ನಲ್ಲಿ ಕೂರಿಸಿ ಅವನ ಫೋನ್ ಕೊಟ್ಟು, ಏಂಜಲ್ ನೀನು ಗೇಮ್ಸ್ ಆಡಿಕೋ, ನಾನು ಈಗಲೇ ಬರುತ್ತೇನೆ ಎಂದು ಅವಳಿಗೆ ಹೇಳಿ ಸಾಹಿಯನ್ನು ನೋಡುತ್ತಾ, ಏಯ್ ಮೆಂಟಲ್, ಮೊದಲು ಕಾರ್ ಕಾರ್ನಿಂದ ಇಳಿಯೇ ಎಂದು ತಾನು ಕೂಡ ಕಾರ್ನಲ್ಲಿ ಇದ್ದ ವಾಟರ್ ಬಾಟಲ್ ತೆಗೆದುಕೊಂಡು ಕಾರ್ ಇಳಿದು ಸಾಹಿತ್ಯಳ ಮುಂದೆ ಹೋಗಿ ತನ್ನ ಕೈಗಳ ಮೇಲೆ ನೀರು ಸುರಿಯುತ್ತಾ, ಮೊದಲು ಕೈಗಳನ್ನು ತೊಳೆದುಕೋ ಅಂದನು. ಈ ಕತೆ ಇನ್ನೂ ಮುಂದುವರಿಯುತ್ತದೆ ಫ್ರೆಂಡ್ಸ್. ಸ್ಟೋರಿ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. Thank you, thank you so much.